ಬೆಂಗಳೂರಿನ ಈಜಿಪುರ ಮೇಲ್ಸೇತುವೆ ಕಾಮಗಾರಿಗೆ ಪುನರ್ಜನ್ಮ ಸಿಕ್ಕಿದೆ. 7 ಸಿಗ್ನಲ್ ಮುಕ್ತ ಮಾರ್ಗದ ಕಾಮಗಾರಿ ಮತ್ತೆ ಪುನಾರಂಭ ಆಗಿದೆ. ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ಈಜಿಪುರ ಮೇಲ್ಸೇತುವೆ ಕಾಮಗಾರಿ. ಸಾರ್ವಜನಿಕರಿಂದ ಬಹಳ ದೂರುಗಳು ಕೂಡ ಬರ್ತಾ ಇತ್ತು. 7 ಸಿಗ್ನಲ್ ಮುಕ್ತ ಮಾರ್ಗದ ಕಾಮಗಾರಿ ಈಗ ಮತ್ತೆ ಆರಂಭ ಆಗ್ತಾ ಇದೆ. ಕಾಮಗಾರಿ ಪೂರ್ಣಗೊಳಿಸೋಕೆ BBMPಯಿಂದ ಕೊನೆಯ ಅಸ್ತ್ರ ಈಗ ಪ್ರಯೋಗ ಆಗಿದೆ. ನೋಟಿಸ್ಗೆ don't care ಎಂದವರ ಮೇಲೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ. ಕ್ಯಾರೆನದ ಗುತ್ತಿಗೆದಾರರ ಬದಲಾವಣೆಗೆ ಪಾಲಿಕೆ ಈಗ ನಿರ್ಧಾರವನ್ನು ಮಾಡಿದೆ. ಈಜಿಪುರ ವೃತ್ತದಿಂದ ಕೇಂದ್ರೀಯ ಸದನದವರೆಗಿನ 2.5 ಕಿಲೋಮೀಟರ್ ಫ್ಲೈಓವರ್ ಇದು. ಸಿಂಪ್ಲೆಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿ ಈ ಕಾಮಗಾರಿ ಗುತ್ತಿಗೆಯನ್ನು ಪಡೆದುಕೊಂಡಿತ್ತು. ಆದರೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರಲಿಲ್ಲ. ಕಾರ್ಯಾದೇಶದ ಪ್ರಕಾರ 2 ವರ್ಷಕ್ಕೆ ಕಾಮಗಾರಿ ಮುಗಿಸಬೇಕಾಗಿತ್ತು. 7-8 ವರ್ಷ ಆದರೂ ಕೂಡ ಈಜಿಪುರ ಫ್ಲೈಓವರ್ ಇನ್ನೂ ಕೂಡ ಮುಗಿದಿರಲಿಲ್ಲ. ಹಾಗಾಗಿನೇ ಈ ಗುತ್ತಿಗೆ ಕಂಪನಿಯನ್ನು ಬದಲು ಮಾಡಬೇಕು, ಬೇರೆಯವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂಥೇಳಿ ಸಾಕಷ್ಟು ರೀತಿಯಾದಂಥ ಒತ್ತಾಯಗಳು ಕೇಳಿ ಬರ್ತಾ ಇತ್ತು. ಈಗ ಅವರೇನು don't care ಅಂತ ಹೇಳಿದರು, ಈಗ ಅವರ ವಿರುದ್ಧ ಕೊನೆಯ ಅಸ್ತ್ರವನ್ನು BBMP ಪ್ರಯೋಗವನ್ನು ಮಾಡಿದೆ. ಮತ್ತೆ ಈಗ ಕಾಮಗಾರಿ ಪುನಾರಂಭ ಆಗಿದೆ. ಯಾಕಂತ ಹೇಳಿದ್ರೆ ಈ ಕುರಿತಂತೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಪುರದಿಂದ ಕೇಂದ್ರೀಯ ಸದನದವರೆಗಿನ ಮೇಲ್ಸೇತುವೆ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಗುತ್ತಿಗೆ ಪಡೆದಂತಹ ಸಿಂಪ್ಲೆಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಅನ್ನುವಂಥ ಕಂಪನಿಯನ್ನೇ ಬದಲಾಯಿಸಲಿಕ್ಕೆ ಈಗ BBMP ಆಡಳಿತ ವರ್ಗ ಚಿಂತನೆಯನ್ನ ಮಾಡ್ತಾ ಇರುವಂಥದ್ದು. ಕಳೆದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅಂದರೆ 2013ರಿಂದ 18ರ ಅವಧಿಯಲ್ಲಿ ಸ್ವತಃ CM ಸಿದ್ದರಾಮಯ್ಯನವರೇ 2017ರಲ್ಲಿ ಈ ಒಂದು ಮೇಲ್ಸೇತುವೆ ನಿರ್ಮಾಣಕ್ಕೆ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದ್ರು, ಅನುಮತಿಯನ್ನು ಕೂಡ ನೀಡಿದ್ರು. ಆದರೆ ಮತ್ತೆ ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಸತತವಾಗಿ 7ರಿಂದ 8 ವರ್ಷಗಳಾದರೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಮುಖ್ಯವಾಗಿ ಈಜಿಪುರ ಸಿಗ್ನಲ್ ಇಂದ ಕೇಂದ್ರೀಯ ಸದನದವರೆಗಿನ 2.5 ಕಿಲೋಮೀಟರ್ ದೂರದ ಒಂದು ಫ್ಲೈಓವರ್ ಆಗಿರುತ್ತೆ. ಸುಮಾರು 200 ಕೋಟಿಗೂ ಹೆಚ್ಚು ಅನುದಾನವನ್ನು ಈಗಾಗಲೇ ಹಂತ ಹಂತವಾಗಿ ಪಾಲಿಕೆ ಬಿಡುಗಡೆಯನ್ನ ಮಾಡ್ತಾ ಇರುವಂಥದ್ದು. ಆದರೂ ಕೂಡ ಕಾಮಗಾರಿ ಇನ್ನೂ ಕೂಡ ಇದ್ದ ಹಾಗೆ ಇದೆ. ಕಂಬಗಳು ಸುಮಾರು 60ಕ್ಕೂ ಹೆಚ್ಚು ಕಂಬಗಳ ಜೋಡಣೆ ಆಗಿದೆ ಹೊರತು ಬೇರೆ ಬೇರೆ ಕಾಮಗಾರಿಗಳು ಇನ್ನೂ ಕೂಡ ಕುಂಟುತ್ತಾ ಸಾಗ್ತಾ ಇರುವಂಥದ್ದು. ಇಲ್ಲಿ ಮುಖ್ಯವಾಗಿ ಒಂದು ದಶಕಗಳಿಂದ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಪ್ರಮುಖವಾಗಿ ಕೋರಮಂಗಲದ 100 ಫೀಟ್ ರೋಡ್, ಹಾಗೇನೆ 60 ಫೀಟ್ ರೋಡ್, BDA junction, ಕೇಂದ್ರೀಯ ಸದನ, ಹಾಗೇನೆ ಈಜಿಪುರ ಸೋನಿವರ್ಡ್ ಸಿಗ್ನಲ್ ಈ ಒಂದು ಭಾಗದಲ್ಲಿ ಸಂಚಾರ ದಟ್ಟಣೆ ವಿಪರೀತವಾಗಿತ್ತು. ಪೀಕ್ ಅವರ್ಸ್ನಲ್ಲಿ ವಾಹನ ದಟ್ಟಣೆ ವಿಪರೀತ ಇದ್ದಂಥ ಹಿನ್ನೆಲೆಯಲ್ಲಿ BBMP flyover ನಿರ್ಮಾಣ ಮಾಡಲಿಕ್ಕೆ ಮೇಲ್ಸೇತುವೆಯಲ್ಲಿ ವಾಹನಗಳ ಸಂಚಾರಕ್ಕೆ ಅನುವು ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿಯನ್ನು 2017ರಲ್ಲಿ ಕೈಗೆತ್ತಿಕೊಂಡಿತು.
ಸಿಂಪ್ಲೆಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಒಂದು ಕಂಪನಿಗೆ 2 ವರ್ಷಗಳ ಕಾಲಾವಧಿಗೆ ಗುತ್ತಿಗೆಯನ್ನು ಕೂಡ ನೀಡಿತ್ತು. ಆದರೆ ಹಲವು ಬಾರಿ ಎಚ್ಚರಿಕೆಯನ್ನು ನೀಡಿದ್ರು, ನೋಟಿಸ್ಗಳನ್ನು ನೀಡಿದ್ರು. ಹಾಗೇನೆ ಕೋರ್ಟ್ನಿಂದ ಗುತ್ತಿಗೆದಾರರು ಛೀಮಾರಿ ಹಾಕಿಸ್ಕೊಂಡ್ರು ಕೂಡ ಕಾಮಗಾರಿ ಪೂರ್ಣಗೊಳಿಸಲಿಕ್ಕೆ ಈಗ ಕಂಪ್ನಿಯಿಂದ ಆಗ್ತಾ ಇಲ್ಲ. ಹೀಗಾಗಿ ಅಂತಿಮವಾಗಿ ಪರ್ಯಾಯವಾಗಿ ಮತ್ತೊಂದು ಕಂಪನಿಗೆ ಗುತ್ತಿಗೆಯನ್ನು ನೀಡಲಿಕ್ಕೆ ಪಾಲಿಕೆ ಆಡಳಿತ ವರ್ಗ ಅಂತಿಮವಾದಂತಹ ನಿರ್ಧಾರವನ್ನು ಮಾಡ್ತಾ ಇದೆ. ಆ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನ BBMP ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಒಟ್ಟಾರೆ ಅಂತಂದ್ರೆ ಇನ್ನೊಂದು 2-3 ವರ್ಷಗಳ ದಶಕಗಳಾಗತ್ತೆ. ಹೀಗಾಗಿ ಈ ರೀತಿ ಒಂದು ಸ್ಲೋ ಆಗಿ ನಡೀತಾ ಇರುವಂಥ ವರ್ಕನ್ನು ಬೇಗ ಫಿನಿಶ್ ಮಾಡಬೇಕು, ಕುಂಟುತ್ತಾ ಸಾಗ್ತಾ ಇರುವಂತಹ ಮೇಲ್ಸೇತುವೆ ಕಾಮಗಾರಿನ ಪೂರ್ಣ ಬೇಗ ಮಾಡಲೇಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈಗ ಪರ್ಯಾಯ ಮಾರ್ಗದತ್ತ ಪಾಲಿಕೆ ಅಧಿಕಾರಿಗಳು ಮುಂದಾಗ್ತಾ ಇರುವಂಥದ್ದು. ಈಗ ಗುತ್ತಿಗೆ ಪಡೆದಂತಹ ಸಿಂಪ್ಲೆಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಕಂಪನಿ ಏನಿದೆ ಅದರ ಗುತ್ತಿಗೆಯನ್ನ ಕ್ಯಾನ್ಸಲ್ ಮಾಡಿ ಮತ್ತೊಂದು ಹೊಸ ಕಂಪನಿಗೆ ಗುತ್ತಿಗೆಯನ್ನು ನೀಡುವಂತಹ ಸಾಧ್ಯತೆಗಳು ಎಲ್ಲವೂ ಕೂಡ ಕಾಣ್ತಾ ಇದೆ. ಹಾಗಾಗಿ ಸಾಕಷ್ಟು ವಿಳಂಬ ಆಗ್ತಾ ಇರುವಂತಹ ಈ ಒಂದು ಕಾಮಗಾರಿ ಮುಂದಿನ ದಿನಗಳಲ್ಲಿ ವೇಗವನ್ನು ಪಡ್ಕೊಳ್ತಾ ಅನ್ನುವಂಥದ್ದು ಕೂಡ ಕುತೂಹಲ ಇರುವಂಥದ್ದು. ಕ್ಯಾಮ್ರಾಮನ್ ನದಾಬ್ ಜೊತೆ ಗಣೇಶ್ ಹೆಗಡೆ, TV5 Bengaluru.
ಆ ಕಾಂಟ್ರಾಕ್ಟರ್ ಮೇಲೆ ನಾನು ಸುಮಾರು ನೋಟಿಸಸ್ ಕೊಟ್ಟಿದ್ದೀನಿ. ಅವರು ಸರಿಯಾಗಿ ಮಾಡಲ್ಲ ಅಂದರೆ ಟರ್ಮಿನೇಷನ್ನೇ ಮಾಡಬೇಕಾಗಿರುತ್ತದೆ. ಹೀಗಾಗಿ ಅವರಿಗೆ ಕೆಲಸ ಯಾವ ಗತಿಯಲ್ಲಿ ಮಾಡ್ತಾ ಇದ್ದಾನೆ ಆ ಗತಿಯಲ್ಲಿ ಕಂಪ್ಲೀಟ್ ಆಗಲ್ಲ ಅಂತ ದೃಷ್ಟಿಯಿಂದ ನಾನು ಅವ್ರ ಮೇಲೆ ಸುಮಾರು ನೋಟಿಸ್ ಕೊಟ್ಟಿದ್ದೀನಿ. ಈಗ ಕೂಡ ಅವರು ಕಾರ್ಯವೈಖರಿಯಲ್ಲಿ ತುರ್ತಾಗಿ ಕೆಲಸ ಮಾಡಲಿಕ್ಕೆ ಮುಂದೆ ಬಂದಿಲ್ಲ ಅಂದರೆ ಮುಂದೆ ಅವರು ಅನುಭವಿಸಬೇಕಾಗಿರುತ್ತೆ.
ಏನ್ ಮಾಡ್ತೀರಾ ಸರ್?
The.